ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಅಂದರೆ ಈ ಮಾಸದಲ್ಲಿ ಆಗ್ತಾ ಇರುವಂತಹ ಮೂರು ಪ್ರಧಾನ ಗೋಚಾರ ಗ್ರಹಗಳ ಬದಲಾವಣೆ ಅನ್ನೋದು ನೋಡುವುದಾದರೆ, ಅದರಲ್ಲಿ ಮುಖ್ಯವಾಗಿ ಮೊದಲನೇದಾಗಿ ಗುರುಗ್ರಹ ಬದಲಾವಣೆ ನಡೀತಾ ಇದೆ ಮೇ 14ರಂದು ವೃಷಭಲಿಂದ ಮಿಥುನಕ್ಕೆ. ಅದೇ ರೀತಿ ಮೇ 16ರಂದು ರಾಹು ಮತ್ತು ಮೇ 18ರಂದು ಕೇತು ತಮ್ಮ ಸಂಚಾರವನ್ನು ಬದಲಾಯಿಸುತ್ತಾ, ಪ್ರಮುಖವಾಗಿ ರಾಹು ಕೇತುಗಳು ಈ ಮಾನವನ ಜೀವನದಲ್ಲಿ ಸಾಕಷ್ಟು ಪ್ರಭಾವವನ್ನು ಬೀರಿಸ್ತಾ ಇರುತ್ತೆ. ಈ ರಾಹುಕೇತುಗಳ ಗ್ರಹಗಳನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪಾಪಗ್ರಹಗಳು, ಸರ್ಪಗ್ರಹಗಳು, ಕರ್ಮಗ್ರಹಗಳು ಮತ್ತು ಶಾಡೋ ಪ್ಲಾನೆಟ್ಸ್ ಅಂದರೆ ಈ ಛಾಯಾಗ್ರಹಗಳು ಅಂತ ಕರೀತಾ ಇರ್ತೇವೆ. ಈ ಏಳು ಗ್ರಹಗಳು ಅಂದರೆ ರವಿ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಮಂಗಳ ಆಗಿರ್ಬೋದು, ಬುಧ, ಗುರು, ಶುಕ್ರ, ಈ ಏಳು, ಶನಿ, ಈ ಏಳು ಗ್ರಹಗಳು ಒಂದು ರೀತಿ ಭಾವಫಲಗಳನ್ನು ಕೊಟ್ಟರೆ ಈ ರಾಹುಕೇತು ಗ್ರಹಗಳು ಮಾತ್ರ ಅತ್ಯಂತ ಪರಿಣಾಮವನ್ನು ಬೀಳಿಸ್ತಾ ಇರುತ್ತೆ. ಪ್ರಾಣಶಕ್ತಿ ಕಾರಕನಾಗಿರುವಂತಹ ಸೂರ್ಯನನ್ನು, ಮನಃಶಕ್ತಿ ಕಾರಕನಾಗಿರುವಂತಹ ಚಂದ್ರನನ್ನು ಮರ್ದನೆ ಮಾಡುವಂತಹ ಮತ್ತು ನಿಸ್ತೇಜ ಮಾಡುವಂತಹ ಒಂದು ಶಕ್ತಿ ರಾಹುಕೇತುಗಳ ಗ್ರಹಗಳಿಗೆ ಇರುತ್ತೆ. ಅಂತಹ ರಾಹುಕೇತುಗಳು ತಮ್ಮ ಸಂಚಾರವನ್ನು ಬದಲಾಯಿಸುತ್ತಾ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ಯಾವ ಸ್ಥಾನಗಳಲ್ಲಿ ಇದ್ದು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಉತ್ತಮವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ಹೇಳುತ್ತಾ, ಮುಖ್ಯವಾಗಿ ಈ ದಿನ ಮಕರ ರಾಶಿ, ಶನಿ ಅಧಿಪತಿಯಾಗಿರುವಂತಹ ಮಕರ ರಾಶಿ, ಉತ್ತರಾಷಾಢ 2, 3, 4 ಪಾದಗಳಲ್ಲಿ ಜನಿಸಿದವರು, ಶ್ರವಣ ನಕ್ಷತ್ರದ 1, 2, 3, 4 ಪಾದಗಳಲ್ಲಿ ಜನಿಸಿದವರು, ಧನಿಷ್ಠ ನಕ್ಷತ್ರದ ಮೊದಲನೇ ಮತ್ತು ಎರಡನೇ ಪಾದದಲ್ಲಿ ಜನಿಸಿದವರು ಮಕರ ರಾಶಿಗೆ ಸೇರುತ್ತಾರೆ. ಇನ್ನು ಇವರಿಗೆ ಮೇ 29ರಂದು ಶನಿ ಬದಲಾವಣೆಯಿಂದ ಇನ್ನೇನು ಸಾಡೆ ಸಾತು ಮುಗೀತು ಅಂತ ಸ್ವಲ್ಪ ಮತ್ತೆ ಹೊಸ ಕಾರ್ಯಕ್ರಮಗಳು, ಹೊಸ ಪ್ರಯತ್ನಗಳು, 7.5 ವರ್ಷದ ಕಾಲದಿಂದ ಈ ಪಟ್ಟಿರುವಂತಹ ಕಷ್ಟಕ್ಕೆ ಸ್ವಲ್ಪ ರಿಲೀಫ್ ಸಿಕ್ಕಿದೆ, ಉಪಶಮನ ಸಿಕ್ಕಿದೆ, ಕಷ್ಟದಿಂದ ಬಗೆಹರಿತು ಅನ್ನುವಂತಹ ಸಂದರ್ಭಗಳಲ್ಲಿ ಈ ರಾಹುಕೇತು ಪ್ರಭಾವ ಅನ್ನೋದು ಒಂದು 18 ತಿಂಗಳ ಕಾಲ ಒಂದು ಪರೀಕ್ಷೆಯ ಕಾಲವನ್ನು ನೀಡುವಂತಹ ಸಂದರ್ಭಗಳು. ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು, ಆರೋಗ್ಯ ವಿಷಯದಲ್ಲಾಗಿರ್ಬೋದು, ಕೌಟುಂಬಿಕ ಜೀವನದಲ್ಲಾಗಿರ್ಬೋದು, ಕೆಲವೊಂದು ಅನುಕೂಲ ಮತ್ತು ಪ್ರತಿಕೂಲ ಫಲಗಳನ್ನು ನೀಡುವುದಕ್ಕೆ ರಾಹುಕೇತು ಗ್ರಹಗಳು ಮಕರ ರಾಶಿಯವರಿಗೆ ಮುಖ್ಯವಾಗಿದ್ದಾರೆ. ಇನ್ನು ಗುರು ಗ್ರಹ ನೋಡಿದರೆ ಗುರುಗ್ರಹವು ಈ ಮಕರ ರಾಶಿಯಲ್ಲಿ ಬಲಹೀನವಾಗಿರುವ ಕಾರಣದಿಂದ ಮತ್ತು ಸ್ವಲ್ಪ ಕಾಲ ತಾಳ್ಮೆಯಿಂದ ಇರಬೇಕಾಗಿರುವಂತಹ ಅವಶ್ಯಕತೆ ಮಕರ ರಾಶಿಯವರಿಗೆ ಇರುತ್ತೆ. ಯಾಕೆಂದರೆ ಈ ಮಕರ ರಾಶಿಗೆ ಮೇ 18ರಿಂದ ಈ ರಾಹುಕೇತುಗಳು ದ್ವಿತೀಯ ಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ರಾಹು ಆಗಿರಬಹುದು, ಅಥವಾ ಅಷ್ಟಮ ಸ್ಥಾನ ಎಂಟನೇ ಮನೆಯಲ್ಲಿ ಸಂಚಾರ ಆರಂಭ ಮಾಡ್ತಾ ಇರುವಂತಹ ಕೇತು ಆಗಿರಲಿ, ಯಾವ ರೀತಿ ಭಾವಫಲಗಳನ್ನು ನೀಡ್ತಾ ಇದ್ದಾರೆ ಅಂದರೆ ಮಿಶ್ರಮ ಫಲಗಳಿರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಅದರಲ್ಲಿ ಪ್ರಧಾನವಾಗಿ ಮೊದಲನೆಯದಾಗಿ ರಾಹು ದ್ವಿತೀಯ ಸ್ಥಾನ, ಕುಟುಂಬ ಸ್ಥಾನದಲ್ಲಿ ರಾಹು ಪ್ರಭಾವ ಯಾವ ರೀತಿ. ದ್ವಿತೀಯ ಸ್ಥಾನ ಏನು ಹೇಳುತ್ತೆ? ಒಂದು ಕುಟುಂಬ ಮತ್ತು ಮಾತು, ಸಂಪತ್ತು, ಆಹಾರ, ಜೀವನ ವಿಧಾನ, ಈ ರೀತಿ ವಿಷಯಗಳ ಮೇಲೆ ಆಧರಿಸಿ ಈ ದ್ವಿತೀಯ ಸ್ಥಾನ ಫಲಗಳು ಅನ್ನೋದು ಮುಖ್ಯವಾಗಿ ಇರುತ್ತೆ. ಈ ಮಕರ ರಾಶಿಯವರಿಗೆ ದ್ವಿತೀಯ ರಾಹು ಮುಖಾಂತರ ಯಾವ ರೀತಿ ಇರುತ್ತೆ ಅನ್ನೋದು ನೋಡುವುದಾದರೆ, ಆಕಸ್ಮಿಕವಾಗಿ ಹಣಕಾಸಿನ ವಿಷಯಗಳಲ್ಲಿ ಅದ್ಭುತವಾದಂತಹ ಫಲಗಳು ಇದ್ದರು, ಯಾಕಂದರೆ ತೃತೀಯ ಸ್ಥಾನದಲ್ಲಿರುವಂತಹ ಶನಿ ಹಣಕಾಸಿನ ವಿಷಯಗಳಲ್ಲಿ ಸಾಕಷ್ಟು ಅಂದರೆ ಹೊಸ ಉದ್ಯೋಗ ಅವಕಾಶಗಳಾಗಿರ್ಬೋದು, ಆದಾಯ ಅವಕಾಶಗಳಾಗಿರ್ಬೋದು, ವಿವಿಧ ಮೂಲೆಗಳ ಮುಖಾಂತರ ಆದಾಯ ವ್ಯವಸ್ಥೆ ಆಗಿರ್ಬೋದು ಕೊಡ್ತಿದ್ರು ಈ ವೃತ್ತಿ ಉದ್ಯೋಗಗಳಲ್ಲಿ ಕೆಲವೊಂದು ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಅದು ಕೆಲಸಗಳು ಅಂದರೆ ಕೆಲವು ಆತಂಕಗಳು ಸಹೋದ್ಯೋಗಿಗಳ ಮುಖಾಂತರ, ಮೇಲಧಿಕಾರಿಗಳ ಮುಖಾಂತರ, ಉದ್ಯೋಗ ಮಾಡುವಂತಹ ಪ್ರದೇಶದಲ್ಲಿ ಈ ವ್ಯವಹಾರಗಳಲ್ಲಿ ಬರುವಂತಹ ಕೆಲವೊಂದು ಚಾಲೆಂಜಸ್ ಮುಖಾಂತರ ಇವರಿಗೆ ಸ್ವಲ್ಪ ಆತಂಕಗಳು ಅನ್ನೋದು ಇರುತ್ತೆ. ಇನ್ನು ಹಣಕಾಸಿನ ವಿಷಯಗಳಲ್ಲಿ, ಆದಾಯದ ವಿಷಯಗಳಲ್ಲಿ ಸ್ಥಿರತ್ವ ಅನ್ನೋದಿರುತ್ತೆ, ಸ್ಟೆಬಿಲಿಟಿ ಅನ್ನೋದಿರುತ್ತೆ. ಯಾವುದೇ ರೀತಿ ತೊಂದರೆ ಇರಲ್ಲ. ಕಷ್ಟಕ್ಕೆ ತಕ್ಕ ಶ್ರಮ ಅನ್ನೋ ರೀತಿಯಲ್ಲಿ ಹಿಂದಿನ ವರ್ಷಗಳಲ್ಲಿ ಏನು ಕಳ್ಕೊಂಡಿರ್ತೀರೋ ಆ ಫಿನಾನ್ಷಿಯಲ್ ಆಗಿ ಸ್ಟ್ರಾಂಗ್ ಆಗ್ತಾರೆ. ಒಂದು ಸ್ಟೆಬಿಲಿಟಿ ಸಿಸ್ಟಮ್ ಅನ್ನೋದು ಮಕರ ರಾಶಿಗೆ ಅನುಕೂಲವಾಗಿರುತ್ತೆ. ಆದರೆ ಕುಟುಂಬ ಭಾವದಲ್ಲಿ ಈ ರಾಹು ಸಂಚಾರ ಅನ್ನೋದು ಕುಟುಂಬಸ್ಥರ ಮಧ್ಯೆ ಕೆಲವೊಂದು ವಿವಾದಗಳಿಗೆ ಕಾರಣವಾಗ್ಬೋದು. ಕೆಲವೊಂದು ವಾದ ವಿವಾದಗಳು, ಭಿನ್ನಾಭಿಪ್ರಾಯಗಳು ಮತ್ತು ಈ ಕುಟುಂಬ ಸದಸ್ಯರ ನಡುವೆ ಕೆಲವೊಂದು ಅಭಿಪ್ರಾಯ ಭೇದಗಳಾಗಿರ್ಬೋದು, ಮಿಸ್ಕಮ್ಯುನಿಕೇಷನ್ ಆಗಿರ್ಬೋದು, ಕೆಲವೊಂದು ವಿಷಯಗಳ ಮುಖಾಂತರ ಸಂಘರ್ಷಣೆಗಳು ಉಂಟಾಗುವುದಕ್ಕೆ, ಕುಟುಂಬ ಜೀವನದಲ್ಲಿ ಕೆಲವೊಂದು ಬಿರುಕುಗಳು ಮೂಡುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ನು ಇವರಿಗೆ ಭೂ ಮಾರ್ಗದಿಂದ ಈ ರಿಯಲ್ ಎಸ್ಟೇಟ್ ಮಾಡುವಂಥವರಿಗೆ ಅಥವಾ ಪಿತ್ರಾರ್ಜಿತ ಮುಖಾಂತರ ಭೂಮಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳಲ್ಲಿ ಧನಲಾಭ, ಉತ್ತಮ ಆದಾಯವನ್ನು ಪಡೆಯಬಹುದು. ಇನ್ನು ನಿಮ್ಮ ತಾಯಿಯ ಪರವಾಗಿ ನೋಡಿದರೆ ತಾಯಿಯಿಂದ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ, ಹಣಕಾಸಿನ ವ್ಯವಹಾರಗಳಲ್ಲಿ ಸಾಕಷ್ಟು ಅನುಕೂಲ ಫಲಗಳು ಸಿಗ್ತಾ ಇದೆ. ಇನ್ನು ತಾಯಿ ನಿಮ್ಮ ಡೆವಲಪ್ ಆಗ್ತಾ ಇರುವಂತಹ ವಿಧಾನ, ನೀವು ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಸಾಧಿಸ್ತಾ ಇರುವಂತಹ ಕೆಲವೊಂದು ಯಶಸ್ಸನ್ನು ನೋಡಿ ಆನಂದ ಪಡ್ತಾ ಇರ್ತಾರೆ. ಸೊ ಕೊನೆಗೆ ಲೈಫಲ್ಲಿ ಸೆಟ್ಲ್ ಆಗ್ತಾ ಇದ್ದಾರೆ ಅನ್ನುವಂತಹ ಸಂದರ್ಭ ಇರುತ್ತೆ. ಆದರೆ ಈ ದ್ವಿತೀಯ ರಾಹು ಅನ್ನೋದು ಕೆಲವೊಂದು ಹಣಕಾಸಿನ ವಿಷಯಗಳಲ್ಲಿ ತೊಂದರೆಗಳನ್ನು ನೀಡ್ತಾ ಇರ್ತಾರೆ. ಅದೇ ರೀತಿ ಈ ಕಸ್ಟಮರ್ಸ್ನ ಅಂದರೆ ವ್ಯಾಪಾರಗಳಲ್ಲಿ ಮುಖ್ಯವಾಗಿ ಆಕರ್ಷಿಸುವ ರೀತಿಯಲ್ಲಿ ಇವರು ಮಾಡುವಂತಹ ಪ್ರಾಡಕ್ಟ್ಸ್ ಆಗಿರ್ಬೋದು, ಇವರು ಕೊಡುವಂತಹ ಕ್ವಾಲಿಟಿ ಆಗಿರ್ಬೋದು, ಜನರನ್ನು ಆಕರ್ಷಣೆ ನೀಡುತ್ತೆ. ಜನರನ್ನು ಅಂದರೆ ಜನರ ಒಂದು ಅಪ್ರಿಷಿಯೇಷನ್ ಸಿಗೋ ಥರ ಇವರ ವ್ಯಾಪಾರ ವ್ಯವಹಾರಗಳಲ್ಲಿ ಇವರ ಒಂದು ವ್ಯಾಪಾರ ದಕ್ಷತೆ ಅನ್ನೋದು ಅಷ್ಟು ಅದ್ಭುತವಾಗಿರುತ್ತೆ. ಇನ್ನು ವೃತ್ತಿ, ಉದ್ಯೋಗ, ವ್ಯಾಪಾರ ವಿಷಯಗಳಲ್ಲಿ ಕೆಲವೊಂದು ಮುಂಜಾಗ್ರತೆ ಕ್ರಮಗಳು, ನಿರ್ಧಾರಗಳು ತಗೊಳ್ಳುವಂತಹ ಸಮಯದಲ್ಲಿ ಕೆಲವೊಂದು ವಿಷಯಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಹಿಂದಿನ ವಿಷಯಗಳನ್ನು ಅಂದರೆ ಅವಾಂತರಗಳು, ಲೇಟಾಗೋದು, ವಿಳಂಬತೆ ಅಥವಾ ಏನಾದರೂ ಗೌರ್ಮೆಂಟ್ಲಿಂದ ಏನಾದರೂ ಪ್ರಾಬ್ಲಮ್ಸ್, ಈ ರೀತಿ ಕೆಲವೊಂದು ವಿಷಯಗಳನ್ನೆಲ್ಲ ದೃಷ್ಟಿಯಲ್ಲಿಟ್ಕೊಂಡು ಇವರು ತಮ್ಮ ವೃತ್ತಿ, ಉದ್ಯೋಗ, ವ್ಯವಹಾರಗಳಲ್ಲಿ ಇವರ ಹೆಸರಿಗೆ, ಗೌರವಕ್ಕೆ ಧಕ್ಕೆ ಬರದಂತೆ ವ್ಯವಹಾರಗಳು ನಿಭಾಯಿಸಬೇಕಾಗಿರುತ್ತೆ. ಯಾವುದೇ ಮಾತಾಡಿದ್ರೂ, ಏನೇ ಮಾತಾಡಿದ್ರೂ, ಯಾರ ಜೊತೆಗೆ ಮಾತಾಡಿದ್ರೂ, ಮುಖ್ಯವಾಗಿ ಕುಟುಂಬದಲ್ಲಿ ಕೆಲಸ ಮಾಡುವಂತಹ ಪ್ರದೇಶದಲ್ಲಾಗಿರ್ಬೋದು ಅಥವಾ ವೃತ್ತಿ ಉದ್ಯೋಗಗಳು ಮಾಡ್ತಾ ಇರುವಂಥ ಸಹೋದ್ಯೋಗಿಗಳ ಜೊತೆ ಮಾತಾಡುವಾಗಂತ ನೀವು ಮಾಡುವಂತಹ ಮಾತುಗಳಲ್ಲಿ ಸ್ವಲ್ಪ ಗಮನವನ್ನು ಇಡಬೇಕಾಗಿರುತ್ತೆ. ನಿಮ್ಮ ಮಾತಿನ ಬಗ್ಗೆ ಸ್ವಲ್ಪ ಹಿಡಿತಾ ಇರಬೇಕಾಗಿರುತ್ತೆ. ಇನ್ನು ನಿರ್ಧಾರಗಳು ತಗೊಳ್ಳುವಂತಹ, ಕೈಗೊಳ್ಳುವಂತಹ ಸಂದರ್ಭಗಳಲ್ಲಿಯೂ ಸಹ ಪಾಸಿಟಿವ್, ನೆಗೆಟಿವ್ ಎರಡು ಕಡೆ ಯೋಚನೆ ಮಾಡಬೇಕಾಗಿರುತ್ತೆ. ಈ ರೀತಿ ಯೋಚನೆ ಮಾಡಿಬಿಟ್ಟು ನೀವು ಸ್ವಲ್ಪ ತಾಳ್ಮೆಯಿಂದ ಏನಾದರೂ ಮಾತಿನ ಬರದಲ್ಲಿ ನಿಮಗೆ ಹರ್ಟ್ ಆಗೋ ಥರ ಜನ ಬಿಹೇವ್ ಮಾಡಿದ್ರೂ ಸ್ವಲ್ಪ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇಟ್ಟು ನೀವು ನಿಮ್ಮ ಕೆಲಸವನ್ನು ಮಾತ್ರ ಮಾಡುವುದರಲ್ಲಿ ನೀವು ಈ ರೀತಿ ಏಕಾಗ್ರತೆ ನೀಡಬೇಕಾಗಿರುತ್ತೆ, ದೃಷ್ಟಿ ಇಡಬೇಕಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಯಾವುದು ಕೆಲಸಕ್ಕೆ ಬರುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಇದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೆ, ಇದ್ರ ಮೇಲೆ ಖರ್ಚು ಮಾಡಿದ್ರೆ ನಮಗೆ ಅನುಕೂಲ ಆಗುತ್ತಾ, ಅವಶ್ಯಕತೆ ಏನು, ಅನಾವಶ್ಯಕತೆ ಏನು, ಈ ವಸ್ತು ಈಗ ಅವಶ್ಯಕತೆ ಇದೆಯಾ ಅಂತ ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ನಿಮ್ಮ ಹಣಕಾಸಿನ ಖರ್ಚುಗಳು ವ್ಯಯ ಮಾಡುವಂತಹ ಸಂದರ್ಭಗಳು ಬರುತ್ತೆ. ಅನಾವಶ್ಯಕ ಖರ್ಚುಗಳನ್ನು ಕಮ್ಮಿ ಮಾಡ್ಕೋಬೇಕಾಗಿರುತ್ತೆ. ಆಡಂಬರತೆ, ವಿಲಾಸ, ಈ ರೀತಿ ಸಾಲಗಳು ಮಾಡುವುದು, ಈ ರೀತಿ ವಿಷಯಗಳಿಗೆ ಸ್ವಲ್ಪ ಯೋಚನೆ ಮಾಡಿ ನೀವು ತೀರ್ಮಾನಗಳು ಕೈಗೊಳ್ಳಬೇಕಾಗಿರುತ್ತೆ. ಇನ್ನು ದ್ವಿತೀಯ ರಾಹು ಕೊನೆಯ ಹಂತದಲ್ಲಿ ಈ ರಾಹು ಪಡ್ತಾ ಇರುವಂತಹ ಸಂತಾನ ಬಂದು ನಿಮಗೆ ಪೂರ್ತಿ ಸಹಕಾರವನ್ನು ನೀಡ್ತಾರೆ, ನಿಮ್ಮ ಕುಟುಂಬಸ್ಥರ ಸಹಕಾರ ಬರುತ್ತೆ. ಬಟ್ ಕೊನೆಯ ಹಂತವರೆಗೂ ಸ್ವಲ್ಪ ಕುಟುಂಬದಲ್ಲಿ ಮನಸ್ತಾಪಗಳು, ವಿರುದ್ಧ ಭಾವನೆಗಳು ಮತ್ತು ವಿವಿಧ ಬಗೆಯ ಯೋಚನೆಗಳು, ಮಾತುಗಳು ಬರ್ತಾ ಇರುತ್ತೆ. ಅದನ್ನು ಒಬ್ಬ ಕುಟುಂಬದ ಮುಖ್ಯಸ್ಥರಾಗಿರ್ಬೋದು ಅಥವಾ ಕುಟುಂಬದಲ್ಲಿ ಒಬ್ಬ ವ್ಯಕ್ತಿಯಾಗಿ ನೀವು ಕುಟುಂಬ ಸಂಬಂಧಗಳನ್ನು ಕಾಪಾಡಿಕೊಳ್ಳುವಂತಹ ಒಂದು ಅನಿವಾರ್ಯತೆ ಈ ಸಂದರ್ಭದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಕೊನೆಯ ಹಂತದಲ್ಲಿ ನಿಮ್ಮ ಮನೆಯಲ್ಲಿ, ಕುಟುಂಬದಲ್ಲಿ ಒಂದು ಸಂತೋಷದಿಂದ ಕೂಡಿರುವಂತಹ ಒಂದು ವಾತಾವರಣವು ಹಮ್ಮಿಕೊಂಡಿರುತ್ತೆ. ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವುದರಿಂದ, ಉತ್ತಮ ಅಂಕಗಳನ್ನು ಪಡೆಯೋದ್ರಿಂದ, ಉತ್ತಮ ವಿದ್ಯಾಲಯಗಳಲ್ಲಿ ಸೀಟುಗಳನ್ನು ಪಡೆಯೋದ್ರಿಂದ ಅದ್ಭುತವಾದಂತಹ ಯಶಸ್ಸನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾಗಿರ್ಬೋದು, ಈ ಪ್ರವೇಶ ಪರೀಕ್ಷೆಗಳಲ್ಲಾಗಿರ್ಬೋದು ಉತ್ತಮ ಅಂಕಗಳೊಂದಿಗೆ ನೀವು ಕ್ವಾಲಿಫೈ ಆಗೋದಕ್ಕೆ, ಡೆವಲಪ್ ಆಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ದ್ವಿತೀಯ ರಾಹು ಕುಟುಂಬ ಸ್ಥಾನದಲ್ಲಿ ರಾಹು ಕುಟುಂಬ ಸದಸ್ಯರ ನಡುವೆ ನೀವು ವ್ಯವಹಾರ ಮಾಡುವಂತಹ ಸಂದರ್ಭಗಳಲ್ಲಿ ತುಂಬ ಯೋಚನೆ ಮಾಡಿ ಮಾತಾಡಬೇಕಾಗಿರುತ್ತೆ. ಕುಟುಂಬದವರೇ ಅಲ್ವಾ, ಸೋದರರೇ ಅಲ್ವಾ, ಅಣ್ಣನೇ ಅಲ್ವಾ, ತಮ್ಮನ್ನೇ ಅಲ್ವಾ, ಈ ರೀತಿ ನೀವು ಮಾಡುವಂತಹ ಕೆಲವು ಮಾತುಗಳಿಂದ ಈ ಭವಿಷ್ಯತ್ ಕಾಲದಲ್ಲಿ ಈ ಗ್ರಹ ಸಂಚಾರದ ಸಮಯದಲ್ಲಿ ಸಾಕಷ್ಟು ವೈಮನಸ್ಕಗಳು, ವಾದೋಪವಾದಗಳು, ವಾಗ್ವಿವಾದಗಳು ನಡೆಯೋದಕ್ಕೆ ಕಾರಕತ್ವವಾಗುತ್ತೆ. ಆದ್ದರಿಂದ ನಿಮ್ಮ ಈ ಕುಟುಂಬ ವಿಷಯದ ಜೊತೆ, ಕುಟುಂಬ ಸದಸ್ಯರ ಜೊತೆ ನಿಮಗೆ ಗೊತ್ತಿಲ್ಲದಂಗೆ ಕೆಲವು ನಿರ್ಧಾರಗಳು ಕೈಗೊಳ್ಳೋದು, ನಿಮ್ಮ ಅನಿವಾರ್ಯತೆ ಇಲ್ದಂಗೆ ಏನೋ ಕೆಲವೊಂದು ಸೀಕ್ರೆಟ್ಗಳನ್ನ ಮಾತಾಡ್ಕೊಳ್ತಾ ಇರೋದು, ನಿಮಗೆ ಏನಾದರೂ ಒಂದು ಮುಭಾವವಾಗಿ ಮಾತಾಡೋದು, ಏನೋ ಫಾರ್ಮಾಲಿಟಿಗೋಸ್ಕರ ಮಾತಾಡಬೇಕು ಅನ್ನುವ ರೀತಿಯಲ್ಲಿ ಮಾತಾಡುವಂತಹ ಸಂದರ್ಭಗಳು ಈ ರೀತಿ ಕೆಲವೊಂದು ಗೋಚಾರವಾಗ್ತಾ ಇರುತ್ತೆ. ಅದೇ ರೀತಿ ಕೆಲಸ ಮಾಡ್ತಾ ಇರುವಂತಹ ಸಂಸ್ಥೆಯಲ್ಲಿ, ನಿಮ್ಮ ಆಫೀಸಲ್ಲಾಗಿರ್ಬೋದು, ಕೆಲಸ ಮಾಡ್ತಾ ಇರುವಂತಹ ಪ್ರದೇಶದಲ್ಲಾಗಿರ್ಬೋದು, ನಿಮ್ಮ ಸಹೋದ್ಯೋಗಿಗಳ ವಿಷಯಗಳಲ್ಲಿ, ಅವರ ವಿಷಯಗಳಲ್ಲಿ ವೈಯಕ್ತಿಕ ವಿಷಯಗಳನ್ನು ಮಾತಾಡೋದು, ಅವರಿಗೆ ಹರ್ಟಾಗುವಂಥ ಮಾತಾಡೋದು, ಅವರ ವಿಷಯಗಳಲ್ಲಿ ಇನ್ವಾಲ್ವ್ ಆಗೋದು, ಅವರ ಪರ್ಸ್ನಲ್ ವಿಷಯಗಳಲ್ಲಿ ಬಗ್ಗೆ ಮಾತಾಡೋದ್ರಿಂದ ಕೆಲವೊಂದು ಸಮಸ್ಯೆಗಳನ್ನು ನೀವು ನೀವೇ ಕೊಂಡು ತಂದುಕೊಳ್ಳುವ ರೀತಿಯಲ್ಲಿ ಆಗುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ, ದ್ವಿತೀಯ ರಾಹು ಸಂದರ್ಭದಲ್ಲಿ ನಿಮ್ಮ ವಿಷಯಗಳು, ನಿಮ್ಮ ಕೆಲಸ, ನಿಮ್ಮ ಕಾರ್ಯದಕ್ಷತೆ, ನಿಮ್ಮ ಯೋಚನೆಗಳು, ನಿಮ್ಮ ಸ್ವಂತಕ್ಕಾಗಿ ನೀವು ಪ್ರಯತ್ನ ಮಾಡಿ, ಸ್ವಂತಕ್ಕಾಗಿ ಕೃಷಿ ಮಾಡಿ, ಸ್ವಂತಕ್ಕಾಗಿ ಕಷ್ಟಪಟ್ಟು ದುಡಿಮೆ ಮಾಡಿ. ಅದೇ ಬಿಟ್ಟು ಅನಾವಶ್ಯಕ ಮಾತಿನ ಬಗ್ಗೆ ತುಂಬ ಗಮನದಲ್ಲಿ ಇರಬೇಕಾಗಿರುತ್ತೆ. ಅನುಕೂಲ ಆದರೆ ಕುಟುಂಬಸ್ಥರ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿ, ಏನಕ್ಕೆ ಈ ರೀತಿ ಸಮಸ್ಯೆಗಳ ಎದುರಾಗ್ತಾ ಇದೆ, ಏನಕ್ಕೆ ಈ ರೀತಿ ಅಪಾರ್ಥಗಳು ಆಗ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ಯೋಚನೆ ಮಾಡಿ ಜಾಸ್ತಿ ಸಮಯ ಕುಟುಂಬದ ಜೊತೆಗೆ ಕಳೆಯುವುದಕ್ಕೆ, ಕುಟುಂಬದ ಜೊತೆಗೆ ಕೆಲವೊಂದು ಪ್ರಯಾಣಗಳು ಮಾಡಿದರೆ ಸಂತೋಷಕರ ಒಂದು ಯಾವುದಾದ್ರೂ ಒಂದು ಫಂಕ್ಷನ್ನ ಎಲ್ಲ ಕುಟುಂಬಸ್ಥರು ಸೇರಿ ಆನಂದದಿಂದ ಸಂತೋಷದಿಂದ ಮಾಡುವಂತಹ ವಿಷಯಗಳಲ್ಲಿ ನೀವು ಈ ಕುಟುಂಬಸ್ಥರ ಜೊತೆ ವರ್ತನೆ ಮಾಡಬೇಕಾಗಿರುತ್ತೆ. ಯಾವುದೇ ಸಂದರ್ಭದಲ್ಲಿ ಕೋಪ, ಕಠಿಣವಾಗಿ ಮಾತನಾಡುವುದು, ದೋಷದಿಂದ ಮಾತನಾಡುವುದು, ಈ ರೀತಿ ವಿಷಯಗಳನ್ನು ಮುಖ್ಯವಾಗಿ ಕುಟುಂಬಸ್ಥರ ಜೊತೆಗೆ ನೀವು ಅವಾಯ್ಡ್ ಮಾಡಬೇಕಾಗಿರುತ್ತೆ. ಇನ್ನು ಆಹಾರಕ್ಕೆ ಸಂಬಂಧಪಟ್ಟಿರುವಂತಹ ಮತ್ತು ಶಾರೀರಕ್ಕೆ ಸಂಬಂಧಪಟ್ಟಿರುವಂತಹ ಈ ಕೆಲವೊಂದು ವಿಷಯಗಳಲ್ಲಿ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಮುಖ್ಯವಾಗಿ ತಗೊಳ್ಳುವಂತಹ ಆಹಾರ ಅದು ಹೈಜಿನಿಕ್ ಆಗಿರಬೇಕು. ಸರಿಯಾದ ಸಮಯಕ್ಕೆ ಆಹಾರ ಸೇವಿಸುವುದರಿಂದ ಈ ಹೊರಗಡೆ ಸಿಗುವಂತಹ ಫ್ರೈಡ್ ಜಂಕ್ ಜಂಕ್ ಫುಡ್ ಅಂತಾರೆ, ಫ್ರೈಡ್ ಅಂತಾರೆ, ಪಿಜ್ಜಾಸ್ ಅಂತ ಏನೇನೋ ಸಾಕಷ್ಟು ಈ ಆರೋಗ್ಯವನ್ನು ಹಾಳು ಮಾಡುವಂತಹ ಆಹಾರವನ್ನು, ಮಸಾಲಾಯುತ ಆಯಿಲಿ ಫುಡ್ಡನ್ನು ಅವಾಯ್ಡ್ ಮಾಡೋದು ಈ ಸಮಯದಲ್ಲಿ ಉತ್ತಮವಾಗಿರುತ್ತೆ. ಇನ್ನು ಶಾರೀರಿಕ ಆರೋಗ್ಯಕ್ಕೋಸ್ಕರ ಪ್ರತಿನಿತ್ಯವೂ ದೈಹಿಕ ವ್ಯಾಯಾಮ ಮಾಡುವುದರಿಂದ, ಈ ಟೈಮ್ ಟು ಟೈಮ್ ವಿಶ್ರಾಂತಿ ತಗೊಳ್ಳೋದ್ರಿಂದ, ಈ ಕೆಲವೊಂದು ವಿಷಯಗಳಿಂದ ನಿಮ್ಮ ಆರೋಗ್ಯವನ್ನು ನೀವು ಹುಷಾರಾಗಿ ಕಾಪಾಡ್ಕೋಬೇಕು. ಆರೋಗ್ಯದಲ್ಲಿ ಜಾಗ್ರತೆ ಅನ್ನೋದು, ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳೋದು ತುಂಬ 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 ಅವಶ್ಯಕತೆ ಇರುತ್ತೆ ಈ ಸಂದರ್ಭದಲ್ಲಿ. ಖಂಡಿತವಾಗಿಯೂ ನಿಮ್ಮ ಡೈಟ್ ಫಾಲೋ ಮಾಡಬೇಕಾಗಿರುತ್ತೆ. ಯಾವುದು ತುಂಬ ಪೌಷ್ಟಿಕಾಂಶ ಅಥವಾ ಮನೆಯಲ್ಲಿ ಕ್ಲೀನಾಗಿ ಹೈಜೀನಿಕ್ ಆಗಿರುವಂತಹ ಆಹಾರದ ನಿಯಮಗಳಾಗಿರ್ಬೋದು, ಮುಂಜಾಗ್ರತೆ ಕ್ರಮಗಳಾಗಿರ್ಬೋದು, ಫುಡ್ ವಿಷಯದಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕಾಗಿರುತ್ತೆ. ಆದ್ದರಿಂದ ಈ ಮುಖ್ಯವಾಗಿ ಆರೋಗ್ಯ, ಕುಟುಂಬ, ಆಫೀಸ್ ಈ ಮೂರು ವಿಷಯಗಳನ್ನು ನೀವು ಸಾಕಷ್ಟು ದೃಷ್ಟಿಯಲ್ಲಿಟ್ಟುಕೊಂಡು ಮಾತಿನ ಬಗ್ಗೆ ಗಮನವನ್ನು ಇಟ್ಕೊಂಡ್ರೆ ಈ ದ್ವಿತೀಯದಲ್ಲಿ ರಾಹು ಅನ್ನೋದು ಕೆಲವೊಂದು ಬರುತ್ತೆ, ಕೆಲವೊಂದು ಮಾತುಗಳು ಬರುತ್ತೆ. ಒಂದು ಕುಟುಂಬ ಅಂದಾಗ ವಿವಿಧ ಬಗೆಯ ವರ್ತನೆಗಳು, ವ್ಯಕ್ತಿಗಳು ಇರುವ ಕಾರಣದಿಂದ ಈ ರೀತಿ ಬರ್ತಾ ಇರುತ್ತೆ. ಆದ್ದರಿಂದ ನಿಮ್ಮ ಜಾಣ್ಮತನೆಯಿಂದ, ನಿಮ್ಮಲ್ಲಿರುವಂತಹ ಸಹನೆಯಿಂದ, ತಾಳ್ಮೆಯಿಂದ, ಮಾತಿನ ಬಗ್ಗೆ ಮಾತನಾಡುವಂತಹ ವ್ಯವಹಾರ ದಕ್ಷತೆಯಿಂದ ಇಂಥ ವಿಷಯಗಳನ್ನು ಸುಲಭವಾಗಿ ನೀವು ಹೊರಗಡೆ ಬರ್ಬೋದು. ಇಂತಹ ಸಮಸ್ಯೆಗಳಿಂದ, ಇಂತಹ ಎಷ್ಟೋ ಆತಂಕಗಳನ್ನು ನೋಡಿದರೆ, ಎಷ್ಟೋ ಕಷ್ಟತರವಾದ ಅಸಾಧ್ಯಗಳನ್ನು ಸುಸಾಧ್ಯ ಮಾಡಿಕೊಂಡಿದ್ದೀರ. ಆದ್ದರಿಂದ ಈ ಸಂದರ್ಭದಲ್ಲಿ ಸ್ವಲ್ಪ ತಾಳ್ಮೆ ಅನ್ನೋದರಿಂದ ಏನಾದರೂ ಯೂಸ್ ಮಾಡಿದ್ರೆ ಈ ದ್ವಿತೀಯ ರಾಹು ಕೊಡುವಂತಹ ಕೆಲವೊಂದು ಸಮಸ್ಯೆಗಳಿಂದ ಸರಳವಾಗಿ ಹೊರಗಡೆ ಬರಬಹುದು. ಇನ್ನು ಅಷ್ಟಮಕೇತು ತುಂಬ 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 ಹುಷಾರಾಗಿರಬೇಕಾಗಿರುತ್ತೆ ಅಗೇನ್. ಯಾಕಂದರೆ ಅಷ್ಟಮ ಸ್ಥಾನ ಅನ್ನೋದು ಆಯುರ್ದಾಯಕ್ಕೆ, ಆಯುಷ್ಯಕ್ಕೆ ಸಂಬಂಧಪಟ್ಟಿರೋದಾಗಿರುತ್ತೆ, ನಿಮ್ಮ ಸಂಪತ್ತಿಗೆ ಸಂಬಂಧಪಟ್ಟಿರೋದಾಗುತ್ತೆ, ಆಪತ್ತುಗಳಿಗೆ ಕಾರಣಕರ್ತವಾಗಿರುತ್ತೆ. ಆಕಸ್ಮಿಕವಾಗಿ ಕೆಲವೊಂದು ಅನಾವಶ್ಯಕವಾಗಿರುವಂತಹ ಧನವನ್ನು, ಹಣವನ್ನು ಖರ್ಚು ಮಾಡುವಂತಹ ಸಂದರ್ಭಗಳು, ವಾರಸತ್ವವಾಗಿ ಸಂಬಂಧಪಟ್ಟಿರುವಂತಹ ವಿಷಯಗಳು, ಹಾರ್ಡ್ ವರ್ಕ್ ಮತ್ತು ನಿಮ್ಮ ಸಂಪತ್ತು, ಅವಾಂತರಗಳು. ಈ ಅಷ್ಟಮಕೇತು ಆಯುಷ್ಯದ ಮೇಲೆ, ಆಪತ್ತುಗಳ ಮೇಲೆ, ಆರೋಗ್ಯದ ಮೇಲೆ ದೃಷ್ಟಿ ಬೀಳೋದ್ರಿಂದ ಈ ಕೇತು ಸಂಚಾರದ ಸಮಯ ಮಕರ ರಾಶಿಯವರಿಗೆ ಒಂದು ಪರೀಕ್ಷೆ ಕಾಲ ಅಂತಲೇ ಹೇಳ್ಬೋದು ಮುಖ್ಯವಾಗಿ. ಯಾಕಂದರೆ ಈ ಪ್ರತಿಕೂಲ ಪ್ರಭಾವಗಳು ಮುಖ್ಯವಾಗಿ ಆಕಸ್ಮಿಕವಾಗಿ ನಡೀತಾ ಇರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ವಾಹನವನ್ನು ಚಲಾಯಿಸುವಾಗ ತಪ್ಪದೇ ಶಿರಸ್ತ್ರಾಣವನ್ನು ಧರಿಸುವುದು, ಹೆಲ್ಮೆಟನ್ನು ಧರಿಸುವುದು ಮರ್ತೋಗಬೇಡಿ. ಸೆಕೆಂಡ್, ಮದ್ಯಪಾನ ಮಾಡಿ ಮೊಬೈಲ್ ಮಾತಾಡುತ್ತಾ ಡ್ರೈವಿಂಗ್ ಮಾಡೋದು, ರೈಡ್ ಮಾಡೋದು ಅಸ್ಸಲು ಬೇಡ. ಸೀಟ್ ಬೆಲ್ಟ್ ಇಲ್ಲದೆ ಪ್ರಯಾಣ ಮಾಡೋದು ಬೇಡ. ರೂಲ್ಸ್ ಬ್ರೇಕ್ ಮಾಡಿ ಸಿಗ್ನಲ್ ಜಂಪ್ ಮಾಡೋದು, ಈ ರೀತಿ ವಿಷಯಗಳು ಬೇಡ.
ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮ್ಮ ಪಾಡಿಗೆ ಯಾವುದೇ ಗಾಡಿ ಇಲ್ಲ, ನಿಮ್ಮ ಪಾಡಿಗೆ ನೀವು ಸೈಡಲ್ಲಿ ವಾಕ್ ಮಾಡ್ಕೊತ ಹೋಗ್ತ್ರೂ ಈ ಕಡೆ ಆ ಕಡೆ ನೀವು ಗಮನವನ್ನು ಇಡಬೇಕಾಗಿರುತ್ತೆ. ಅಷ್ಟಮಕೇತು ಅಷ್ಟು ಪ್ರಭಾವಕಾರಿಯಾಗಿರೋದ್ರಿಂದ ಆಪತ್ತುಗಳಿಂದ ಮುಖ್ಯವಾಗಿ ನಿಮ್ಮನ್ನು ನೀವು ಕಾಪಾಡ್ಕೋಬೇಕಾಗಿರುತ್ತೆ. ವಾಹನ ಅಪಘಾತಗಳು, ಗಾಯಗಳು, ಈ ರೀತಿ ವಿಷಯಗಳು ನಡೀತಾ ಇರೋ ಕಾರಣದಿಂದ ಈ ಕೇತು ಸಂಚಾರದ ಸಮಯದಲ್ಲಿ ನೀವು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳಿ. ಯಾರು ಯಾಕಂದರೆ ನಿಮ್ಮ ಆರೋಗ್ಯ ನಿಮ್ಮ ಅನ್ನೋದು ಆದಾಯವನ್ನು ತಂದುಕೊಡುತ್ತೆ. ನಿಮ್ಮ ಆದಾಯ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಆದ್ದರಿಂದ ಈ ಕೆಲವೊಂದು ಜನ ಮ್ಯೂಸಿಕ್ ಕೇಳ್ತಾ ರೈಡ್ ಮಾಡ್ತಿರ್ತಾರೆ, ಫೋನಲ್ಲಿ ಮಾತಾಡುತ್ತಾ ವೆಹಿಕಲ್ ಚಲಾಯಿಸುತ್ತಾ ಇರ್ತಾರೆ. ಸ್ವಲ್ಪ ಏಮಾರಿದ್ರೂ ಕೆಲವೊಂದು ವಿಷಯಗಳು ನಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅಂತಹ ವಿಷಯಗಳಿಗೆ ನೀವು ಚಾನ್ಸ್ ಕೊಡಬೇಡಿ. ಮುಖ್ಯವಾಗಿ ಈ ಅಷ್ಟಮಕೇತು ನಡೀತಾ ಇರುವಂತಹ ಸಂದರ್ಭದಲ್ಲಿ ಮಾನಸಿಕವಾಗಿ ಆತಂಕಗಳು ಜಾಸ್ತಿ ಇರುತ್ತೆ. ಅಂದರೆ ಯಾವುದೋ ಒಂದು ವಿಷಯದ ಬಗ್ಗೆ ಯೋಚನೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಇನ್ನು ಶಾರೀರ ಪರವಾಗಿ ಕೆಲವೊಂದು ಸಮಸ್ಯೆಗಳು ಉಂಟಾಗುವಂತಹ ಆರೋಗ್ಯದಲ್ಲಿ ಕಾಣಿಸ್ಕೋಬಹುದು. ಅದೇ ಮುಂಚೆ ಹೇಳ್ದಂಗೆ ಆಕಸ್ಮಿಕವಾಗಿ ಕೆಲವೊಂದು ಆಪತ್ತುಗಳು ನಡೆಯುವಂತಹ ಸಂದರ್ಭಗಳು. ಇದು ಭಯ ಬೀಳಿಸೋ ಕೆಲ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳಿ. ವೇಗವಾಗಿ ಓಡಿಸೋದು, ಕಾಂಪಿಟೇಷನಲ್ಲಿ ಸ್ಕಿಡ್ಸ್ ಮಾಡೋದು, ಈ ರೀತಿ ಸಾಹಸ ಕೃತ್ಯಗಳು ಮಾಡೋದು, ಈ ರೀತಿ ಈ ಸಂದರ್ಭದಲ್ಲಿ ಬೇಡ ಅಂತ ನಿಮಗೆ ಮುಂಜಾಗ್ರತೆ ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ತುಂಬ ಹುಷಾರಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಾಗಿರುತ್ತೆ. ರಕ್ತದೋಷಗಳು ಅಂದರೆ ಈ ಬ್ಲಡ್ ಪ್ರೆಷರ್ ರಿಲೇಟೆಡ್ ಕಾಯಿಲೆಗಳು, ಈ ಸ್ಕಿನ್ ಅಲರ್ಜೀಸು, ಸ್ಕಿನ್ ಪ್ರಾಬ್ಲಮ್ಸ್ ಅನ್ನೋದು ಆಗುವುದಕ್ಕೆ ಕಾರಣಕರ್ತರಾಗಿರುತ್ತೆ. ಇದು ನಿಮಗೊಬ್ಬರಿಗೆ ಅಲ್ಲ, ನಿಮ್ಮ ಕುಟುಂಬದಲ್ಲಿರುವಂತಹ ಸೋದರ ವರ್ಗದಿಂದನೂ ಸಮಸ್ಯೆಗಳು ಬರಬಹುದು. ಅಂಥವನ್ನು ಬಗೆಹರಿಸುವುದಕ್ಕೆ ನೀವು ನಿಮ್ಮಲ್ಲಿರುವಂತಹ ಒಂದು ಪ್ರತಿಭೆಯನ್ನು, ಸಾಮರ್ಥ್ಯವನ್ನು ಯೂಸ್ ಮಾಡಬೇಕಾಗಿರುತ್ತೆ. ಇನ್ನು ಅನುಕೂಲವಾಗಿರುವಂತಹ ವಿಷಯ ಏನಂದರೆ, ನೀವೇನಾದರೂ ಒಂದು ಗೃಹ ನಿರ್ಮಾಣ ಮಾಡಬೇಕು, ಒಂದು ಆಸ್ತಿಯನ್ನು ಪರ್ಚೇಸ್ ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಬ್ಯಾಂಕ್ಗಳ ಮುಖಾಂತರ ನೀವೇನಾದರೂ ಲೋನ್ ಅಪ್ಲೈ ಮಾಡಿದರೆ ಅದು ಸುಲಭವಾಗಿ ಸರಳವಾಗಿ ಕೈ ಸಿಗುತ್ತೆ. ನೀವು ಅಂದ್ಕೊಂಡಿರೋ ಕೆಲಸಗಳನ್ನು ಅದ್ಭುತವಾಗಿ ಪೂರ್ತಿ ಮಾಡ್ಬೋದು. ಮುಖ್ಯವಾಗಿ ಆರೋಗ್ಯ, ಏನಾದರೂ ನಿಮಗೆ ಇಂದಿನ ದಿನಗಳಲ್ಲಿ ದೀರ್ಘಕಾಲಿಕ ಅಂದರೆ ಈ ಡಯಾಬಿಟಿಕ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಈ ರೀತಿ ವಿಷಯಗಳ ಬಗ್ಗೆ ಟ್ರೀಟ್ಮೆಂಟಲ್ಲಿ ಮೆಡಿಕೇಷನಲ್ಲಿದ್ದರೆ ಯಾವುದೇ ರೀತಿಯಲ್ಲಿ ನೀವು ನೆಗ್ಲೆಕ್ಟ್ ಮಾಡಬೇಡಿ, ಅಜಾಗರೂಕರಾಗಬೇಡಿ. ವೈದ್ಯರ ಪರ್ಯವೇಕ್ಷಣೆ ನಿರಂತರ ಫಾಲೋ ಅಪ್ ಮಾಡುತ್ತಾ ಅದಕ್ಕೆ ತಕ್ಕ ಸೂಕ್ತವಾಗಿರುವಂತಹ ಟ್ರೀಟ್ಮೆಂಟ್ ಮೆಡಿಕೇಷನ್ ಅನ್ನೋದು ಯೂಸ್ ಮಾಡಬೇಕಾಗಿರುತ್ತೆ ಈ ಅಷ್ಟಮಕೇತು ನಡೀತಾ ಇರುವಂತಹ ಸಂದರ್ಭದಲ್ಲಿ.
ಇನ್ನು ಉದ್ಯೋಗದಲ್ಲಿ ಸಾಕಷ್ಟು ಏರುಪೇರುಗಳಿರುತ್ತೆ. ಕೆಲವೊಂದು ದಿನಗಳ ಅನುಕೂಲವಾಗಿರುತ್ತೆ, ಕೆಲವೊಂದು ದಿನಗಳ ಸಹೋದ್ಯೋಗಿಗಳ ಮುಖಾಂತರ, ಮೇಲಧಿಕಾರಿಗಳ ಮುಖಾಂತರ ಒತ್ತಡವನ್ನು ಇರುತ್ತೆ. ಹಣಕಾಸಿನ ವಿಷಯಗಳಲ್ಲಿ ನೋಡಿದ್ರೆ ಸ್ವಲ್ಪ ಆದಾಯ ಕಮ್ಮಿ ಆಗ್ತಾ ಇರುವಂತಹ ಸಂದರ್ಭಗಳಲ್ಲಿ, ಬರುವಂತಹ ಆದಾಯಕ್ಕಿಂತ ಕಮ್ಮಿ ಆದಾಯ ಬರುವಂತಹ ಸಂದರ್ಭಗಳಲ್ಲಿ ಕೆಲವೊಮ್ಮೆ ಮಾನಸಿಕವಾಗಿ ಉದ್ವೇಗಕ್ಕೆ ಒಳಗಾಗುವಂತಹ ಸಂದರ್ಭಗಳು ಉಂಟಾಗಬಹುದು. ಆದ್ದರಿಂದ ಈ ಸಂದರ್ಭದಲ್ಲಿ ಮುಖ್ಯವಾಗಿ ತಾಳ್ಮೆ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಮಕರ ರಾಶಿಯವರಿಗೆ. ಹಣಕಾಸಿನ ವ್ಯವಹಾರಗಳಲ್ಲಿ ಹೂಡಿಕೆ ಮಾಡುವುದು, ಉಳಿತಾಯ ಮಾಡುವುದು, ಇನ್ವೆಸ್ಟ್ಮೆಂಟ್ ಮಾಡುವುದು ಅಥವಾ ಯಾರಿಗಾದರೂ ಸಾಲವಾಗಿ ಕೊಡುವುದು, ಈ ರೀತಿ ವಿಷಯಗಳಲ್ಲಿ ನೀವು ತುಂಬ ಯೋಚನೆ ಮಾಡಿ ನಿರ್ಧಾರಗಳನ್ನು ಕೈ ಹಿಡಿಬೇಕಾಗಿರುತ್ತೆ. ಇನ್ನು ನಿಮ್ಮ ಪೋಷಕರ ಮೇಲೆ ಜಾಸ್ತಿ ಗಮನ ಕೊಡಬೇಕಾಗಿರುತ್ತೆ. ಅವರ ಆರೋಗ್ಯದ ಬಗ್ಗೆ ನೀವು ಜಾಸ್ತಿ ಕಾಳಜಿಯನ್ನು ಇರುತ್ತೆ. ಯಾಕಂದರೆ ನಿಮ್ಮ ತಂದೆ ಸ್ಥಾನದಲ್ಲಿರುವಂತಹ ವ್ಯಕ್ತಿಗಳಿಗೆ, ತಂದೆಯರಿಗೆ ಕೆಲವೊಂದು ಸಮಸ್ಯೆಗಳು ಉತ್ಪನ್ನವಾಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಅದೇ ರೀತಿ ನಿಮ್ಮ ಲೈಫ್ ಪಾರ್ಟ್ನರ್, ನಿಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅವರ ಕಡೆಗೆ ಸ್ವಲ್ಪ ಗಮನವನ್ನು ನೀಡಬೇಕಾಗಿರುತ್ತೆ. ಇನ್ನು ರೋಡ್ ಮೇಲೆ ಅದೇ ಇದಕ್ಕೆ ಮುಂಚೆ ಹೇಳಿದಂಗೆ ನಿಮ್ಮ ಪಾಡಿಗೆ ನೀವು ನಡ್ಕೊಂಡು ಹೋಗ್ತಿದ್ರು ಸೈಡ್ಗೆ ಕೆಲವೊಂದು ವಿಷಯಗಳು ಆಗದಂಗೆ ಹಿಂದೆ ಮುಂದೆ ನೋಡಿ ಹುಷಾರಾಗಿ ನೀವು ಎಲ್ಲ ವಿಷಯಗಳನ್ನು ಮುಖ್ಯವಾಗಿ ಯಾವುದೇ ರೀತಿ ಅಜಾಗ್ರತೆ ಅನ್ನೋದು ಇರಬಾರ್ದು, ಕೇರ್ಲೆಸ್ನೆಸ್ ಅನ್ನೋದು ಇರಬಾರ್ದು. ಈ ಸಂದರ್ಭ ತುಂಬ ಮುಖ್ಯವಾಗಿ ನಿಮ್ಮ ಆರೋಗ್ಯವನ್ನು, ನಿಮ್ಮ ತನವನ್ನು, ನಿಮ್ಮ ಉದ್ಯೋಗವನ್ನು, ಹಣಕಾಸಿನ ಸ್ಥಿತಿಯನ್ನು, ಸಂಬಂಧಗಳನ್ನು ಉಳಿಸ್ಕೊಂಥ ಒಂದು ಪರೀಕ್ಷೆ ಕಾಲ, ರಾಹುಕೇತುಗಳು ನೀಡುವಂತಹ ಒಂದು ಪರೀಕ್ಷೆ ಕಾಲ ಆಗಿರುತ್ತೆ. ಆದ್ದರಿಂದ ಈ 18 ತಿಂಗಳ ಕಾಲ ನೀವು ಹೇಳಿರುವಂತಹ ವಿಷಯಗಳಲ್ಲಿ ಗಮನವನ್ನು ನೀಡುತ್ತಾ ಕೆಲವೊಂದು ಪರಿಹಾರಗಳಲ್ಲಿ ಹೇಳ್ತೀನಿ. ಆ ಪರಿಹಾರಗಳಲ್ಲಿ ಯಾವುದು ನಿಮಗೆ ಸೂಕ್ತವಾದರೆ ಆ ಪರಿಹಾರವನ್ನು ಪ್ರತಿನಿತ್ಯ ನೀವು ಪಾಠಿಸುವುದರಿಂದ, ಆಚರಣೆ ಮಾಡುವುದರಿಂದ ಈ ಪ್ರತಿಕೂಲ ಫಲಗಳನ್ನೋದು ಸ್ವಲ್ಪ ಮಟ್ಟಿಗೆ ಕಮ್ಮಿಯಾಗುತ್ತೆ. ಆ ಪರಿಹಾರಗಳು ಮುಖ್ಯವಾಗಿ ಪ್ರತಿದಿನವೂ ರಾಹು ಕೇತು ಬೀಜಾಕ್ಷರ ಮಂತ್ರವನ್ನು ಅಥವಾ ರಾಹು ಕೇತು ಗಾಯತ್ರಿ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪ ಮಾಡಿ ನಿಮ್ಮ ಕಾರ್ಯಗಳಿಗೆ ನೀವು ನಿಮ್ಮ ಪ್ರಯಾಣಗಳನ್ನು ಆರಂಭ ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಶ್ರೀ ಮಹಾಗಣಪತಿಯ ಆರಾಧನೆ ಮಾಡೋದು, ಪರಮೇಶ್ವರನ ಆರಾಧನೆ ಮಾಡೋದು, ಅಭಿಷೇಕ ಮಾಡಿಸುವುದು ಉತ್ತಮ ಫಲಗಳು ಕೊಡುತ್ತೆ. ಮುಖ್ಯವಾಗಿ ಈ ಬ್ಲೂ ಕಲರ್, ಈ ಹಳದಿ ಮತ್ತು ಈ ಬ್ಲ್ಯಾಕ್ ಕಪ್ಪು ದುಸ್ತುಗಳನ್ನು, ವಸ್ತ್ರಗಳನ್ನು ಈ ಬಡವರಿಗೆ ದಾನ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ರಾಹುಕೇತು ಅನುಗ್ರಹ ಅನ್ನೋದು ಒಳ್ಳೆಯದಾಗುತ್ತೆ. ಇನ್ನು ಬೆಳ್ಳಿ ಚೈನ್ ಏನಾದರೂ ಮಾಡಿಸಿದ್ರೆ ಅದನ್ನು ಯಾವಾಗಲೂ ನಿಮ್ಮ ಕತ್ತಲ್ಲಿ ನೀವು ವೇರ್ ಮಾಡೋದ್ರಿಂದ ನಿಮಗೆ ಈ ರಾಹುಕೇತು ಪ್ರಭಾವ ಅನ್ನೋದು ಸ್ವಲ್ಪ ಮಟ್ಟಿಗೆ ರಕ್ಷಣೆ ಕೊಡುತ್ತೆ. ಇನ್ನು ಸಾಧ್ಯವಾದದಲ್ಲಿ ಪ್ರತಿ ಶನಿವಾರ ಏಕಭುಕ್ತ ಉಪವಾಸ, ಒಂದೊಪ್ಪೊತ್ತಿನ ಊಟ ಅಂದರೆ ಬೆಳಗ್ಗೆನೆ ಶ್ರೀ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯ ಆಹಾರವನ್ನು ಹಾಕಿ, ಈಗ ನೀವು ಆ ದಿನ ಏಕಭುಕ್ತ ವ್ರತ ಅಂದರೆ ಸಾಯಂಕಾಲ ಸ್ವಲ್ಪ ಮಿತಾಹಾರವನ್ನು ತಗೊಂಡು ನೀವು ಈ ರೀತಿ ಪ್ರತಿ ಶನಿವಾರ ಮಾಡಿಕೊಳ್ಳೋದ್ರಿಂದ ವಿಷಯಗಳು ನಿಮಗೆ ಅನುಕೂಲವಾಗಿ ಆಗಿರುತ್ತೆ. ಕೆಲವೊಂದು ಸಮಸ್ಯೆಗಳಿಂದ ತುಂಬ ಸೂಕ್ಷ್ಮವಾಗಿ ನೀವು ಪಾರಾಗಬಹುದು. ಈ ವಿಷಯಗಳನ್ನು ಹೇಳುತ್ತಾ ಪ್ರಮುಖವಾಗಿ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಯಾವ ರೀತಿ ಇದೆ ಅನ್ನೋದು ಒಮ್ಮೆ ಪರಿಶೀಲನೆ ಮಾಡಿಕೊಳ್ಳಿ. ಇದು ಗೋಚಾರ ಫಲ ಆಗಿರೋದ್ರಿಂದ ವೈಯಕ್ತಿಕ ಜಾತಕದಲ್ಲಿ ಏನಾದರೂ ರಾಹು ಕೇತು ಶುಭ ಸ್ಥಾನದಲ್ಲಿ ಶುಭ ದಶೆಯಲ್ಲಿರುವಂತಹ ಸಂದರ್ಭಗಳಲ್ಲಿ ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಅದಕ್ಕೆ ತಕ್ಕಂತೆ ಪರಿಹಾರಗಳು ಮಾಡಿಕೊಳ್ಳಿ. ಈ ವಿಷಯಗಳನ್ನು ಹೇಳುತ್ತಾ ಸಮಸ್ತ ಮಕರ ರಾಶಿಯವರಿಗೆ ಆ ಪರಮೇಶ್ವರನ, ಆ ಶ್ರೀಮನ್ನಾರಾಯಣನ ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.